ಬೆಳಗಾವಿ ಜಿಲ್ಲೆಯ ಚನ್ನಮ್ಮನ ಕಿತ್ತೂರು ಪಟ್ಟಣದ ಸೋಮವಾರಪೇಟೆಯ ಕುಂಬಾರ ಓಣಿಯ ಶ್ರೀ ಬಸವೇಶ್ವರ ದೇವಸ್ಥಾನದ ಟ್ರಸ್ಟ್ ಕಮಿಟಿ ವತಿಯಿಂದ ಗುರುವಾರ ಶ್ರೀ ಬಸವೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ನಡೆಯಿತು. ಬುಧವಾರದಂದು ರಾತ್ರಿ ದೇವರ ಭಜನೆ, ಜಾಗರಣೆ ಮೂಲಕ ಮುಂಜಾನೆ ಅಭಿಷೇಕ ಸಲ್ಲಿಸಿ ಮಧ್ಯಾಹ್ನ ಅನ್ನಪ್ರಸಾದ ನಡೆಯಿತು.
ಪರಚ ನಮಃ. ಮಧ್ಯಮಾಚ ಗಲ್ಭ್ಯಾಚ ಜಗನ್ಯಾಚ ಬುದ್ಧ್ಯಾಚ ನಮಃ.
ಕಿತ್ತೂರು ಭಾರತೀಯ ಜನತಾ ಪಕ್ಷದ ಬ್ಲಾಕ್ ಅಧ್ಯಕ್ಷ ಹಾಗೂ ಬೆಳಗಾವಿಯ ಕರ್ನಾಟಕ ಸಹಕಾರ ಹಾಲು ಉತ್ಪಾದಕರ ಒಕ್ಕೂಟದ ನಿರ್ದೇಶಕರಾದ ಬಸವರಾಜ ಪರವಣ್ಣನವರ್, ಕಿತ್ತೂರು ಪಟ್ಟಣ ಪಂಚಾಯಿತಿ ನಾಲ್ಕನೇ ವಾರ್ಡಿನ ಸದಸ್ಯರಾದ ಪ್ರಮೋದ್ ಖಾಜ್ಗಾರ್ ಹಾಗೂ ಬಸವರಾಜ ಬಡಿಗೇರ್, ಶಿವಾನಂದ ಬುಗಟಿ, ಶ್ರೀ ಬಸವೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಸರ್ವ ಸದಸ್ಯರು, ಊರಿನ ಗಣ್ಯರು, ಹಿರಿಯರು, ಕಿರಿಯರು ಶ್ರೀ ಬಸವೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿದ್ದರು. Rudrappa Hubballi, nine live news, Kittur.